ಕಾಂಗ್ರೆಸ್ನ ಜನರಲ್ ಕಾರ್ಯದರ್ಶಿ ವಿಚಾರ ತಮಗೆಲ್ಲ ಗೊತ್ತು. ಅದಕ್ಕಿಂತ ಜಾಸ್ತಿಯಾಗಿ ಅವರು ಒಂದು
ಇಲ್ಲ, ಅದಕ್ಕಿಂತ ನಮ್ಗೆ ಇಂಪಾರ್ಟೆಂಟ್ ಅಂದರೆ ಈಗ ಅವರೊಂದು ಹೌದು.
ಸಾಮಾಜಿಕ ಕಾಂಗ್ರೆಸ್ಸಿಗೆ ಅಥವಾ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ನಷ್ಟ ಇದೆ. ನಾವು ಇಷ್ಟೇ ಹೇಳೋದು ಸರ್, ಅಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿಗಳಿರಲಿ ಅಥವಾ ಯಾರದ್ದೇ ಕೈವಾಡ ಇರಲಿ, ಇದನ್ನು ಭೇದಿಸಿ ನಮಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು ಒಂದನೇದಾಗಿ. ಎರಡನೇದಾಗಿ, ಇಂಥ ದುಷ್ಟಶಕ್ತಿಗಳನ್ನು ಮಟ್ಟ ಹಾಕುವಂಥ ಒಂದು ವ್ಯವಸ್ಥೆ ತಾವು ಮಾಡಬೇಕಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಒಂದು ಪಕ್ಷ ನಾವು ಈ ಮನವಿಯನ್ನು ತಮಗೆ ಕೊಡ್ತಾ ಇದ್ದೇವೆ. ಇನ್ನೊಂದು ವಾರವರೆಗೆ ಕಾಯ್ತೇವೆ ನಾವು.
ಇನ್ನು ಆ ಭಾಗದಲ್ಲಿ ತುಂಬ
ಇಲ್ಲ, ವಾರದ ತನಕ ನಾವು ಮೋಸ್ಟ್ಲಿ ವಾರದ ತನಕ ಅವಕಾಶ ಕೊಡಲ್ಲ.
ಹಾಂ,
ಬರೋದು ಬಿಡೋದು ಎರಡನೇದು.
ಸರಿ, ಪ್ರಯತ್ನ
ನಾವು we believe in ಪ್ರಯತ್ನ, ಒಂದು ಎಫರ್ಟ್ ಮಾಡೋದ್ರಲ್ಲಿ.
ಹ್ಞೂ
ಆ ಬಗ್ಗೆ ನಮಗೆ ವಿಶ್ವಾಸ ಇದೆ ಸರ್, ಖಂಡಿತ ಇದೆ.
ಕೆಲವರು ನೋಡ್ತಾ ಇದ್ದೀರಾ, 2 ದಿವಸದಿಂದ ನಮ್ಮ ಉಡುಪಿ ಡಿಸ್ಟಿಕಲ್ಲಿ ಇಂಪಾರ್ಟೆಂಟ್ ಏನು ನಾವು ಇಂಪಾರ್ಟೆಂಟ್ ಮಾಡ್ತಾ ಇಲ್ಲ.
ಹ್ಞೂ
ತುಂಬ ಅರ್ಜೆಂಟ್ ಬೇರೆ ಏನಂದ್ರೆ ನೋಡ್ತಾ ಇದ್ ಬಿಟ್ಟರೆ ಸಾಮಾನ್ಯ ನಿಯರ್ಲಿ ಒಂದು 50% ಆಫ್ ಆಫೀಸರ್ಸ್ ನಮ್ಮ ಡಿಸ್ಟಿಕ್ ಏನಿದೆ ಇದೇ ಕೆಲಸಕ್ಕೆ ಹೋಗಿದ್ದಾರೆ, ಬೆಂಗಳೂರಿಗೆ ಕಳಿಸಿದ್ದೇವೆ. ಸೊ ನಾನು 2 ಸಲ ಬಂದೆ, 2 ಸಲ ಬಂದಿದ್ದೆ.
ಹೌದು, ತಾವು ನಿನ್ನೆ ಬಂದಿದ್ದೀರಿ, ಹೌದು, ಗೊತ್ತು ನಮಗೆ, ಗೊತ್ತು.
ನಾವು ಇಲ್ಲಿ ಕೂತಿದ್ರು ನಾವು ಆಫೀಸಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಇದು ಮಾಡ್ತಾ ಇರ್ತೀವಿ, ಅದ್ರ ರಿಲೇಟೆಡ್ ಟೆಕ್ನಿಕಲ್ ಮಾಡ್ತಾ ಇದ್ದೇವೆ. ಈಗ ಮತ್ತೆ ಇನ್ನೊಂದೇನೆಂದರೆ, ಕೆಲವು ಸಲ ಹಳೆ ಆಫೀಸರ್ಸು ಇದ್ದವ್ರಿಗೆ ಅವ್ರಿಗೆ ಮಾಹಿತಿ ಇರ್ಬೋದು ಅಂತೇಳಿ ಹಳೆಯ ಶಂಕರನಾರಾಯಣ PSI ಇದ್ರಲ್ಲ, ಅವ್ರನ್ನೂ ಕರೆಸಿ ಅವರು ಅಲ್ಲೇ ಇದ್ದರು.
ಹ್ಞೂ
ಮತ್ತು ಕೋಟಾದಲ್ಲಿ ಮುಂಚೆ ಮಹೇಶ್ ಪ್ರಸಾದ್ ಅವ್ರನ್ನೂ ಕಳಿಸಿ ಅಲ್ಲಿ ಬಂದಿದ್ದಾರೆ, ಇವತ್ತು
ಮಹೇಶ್ವರ ಸರ್
ಹಾಂ, ಬಂದಿದ್ದಾರೆ ಬಂದಿದ್ದಾರೆ ಬಂದಿದ್ದಾರೆ.
ಅಲ್ಲಿದ್ದಾರೆ.
ಹಾಂ,
ನಮ್ಮ ಕಡೆಯಿಂದ ಬೆಸ್ಟ್ ಪಾಸಿಬಲ್ ಎಫರ್ಟ್ ಮಾಡ್ತಾ ಇದ್ದೇವೆ, ಆಗಬೇಕಾಗಿತ್ತು. ಒಂದೇನಂದರೆ ಒಬ್ಬರು ಇಬ್ಬರನ್ನ ಕರೆದು ಎನ್ಕ್ವೈರಿ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಮಾಡಿಬಿಡ್ತಾ ಇದ್ವಿ.
ಹೌದು ಹೌದು
ಇವ್ರುಗಳೇನಾಗಿದೆ, ಇವರು ಸಾಮಾಜಿಕ ಹೋರಾಟದಲ್ಲಿ ತೊಡಗಿಸ್ಕೊಂಡಿರೋ ಸಾಕಷ್ಟು ಜನ ಇವ್ರ ಮೇಲೆ ಸ್ವಲ್ಪ ಇದಿರ್ಬೋದು.
ಸರಿ,
ಇವ್ರು ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಏನಾಗ್ತದೆ,
ಪ್ರೆಜುಡಿಸ್.
ಇರ್ತಾ ಇರ್ತದೆ.
ಕೆಟ್ಟ ದೃಷ್ಟಿಗಳು ಬೀಳ್ತಾ ಅವ್ರ ಮೇಲೆ.
ಹೌದು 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 ಹೌದು.
ಇರ್ತದೆ, ಜಾಸ್ತಿ ಇರ್ತದೆ, ಹೌದು.
ಹಾಗಾಗಿ ಮ್ಯಾಕ್ಸಿಮಮ್ ಮಾಡೋದ್ರಿಂದ ಅದನ್ನ ಎಲ್ಲ ನಾವು ಒಂದೊಂದಾಗಿ ಒಂದೊಂದಾಗಿ ಎವ್ಯಾಲ್ಯೂಯೇಟ್ ಮಾಡೋಕ್ಕೆ ಟೈಮ್ ಆಗ್ತದೆ.
ಸರಿ
ಹಾಗಾಗಿ ಏನು ಕ್ಲೂ ಇಲ್ಲ, ಐ ವಿಟ್ನೆಸಸ್ ಯಾರು ಬಂದು ಕರ್ಕೊಂಡು ಹೋದ್ರು, ಏನು ಮಾಡೋದು ಅಂದರೆ ಕಾರಲ್ಲಿ ಬಂತು ಹೋಯ್ತು ಅಂತ ಈ ಥರ ಮಾಹಿತಿ ಇರೋದು ಬಿಟ್ಟರೆ ಸ್ಪೆಸಿಫಿಕ್ಕಾಗಿ ಹೇಗೆ ಮಾಡಿದ್ದಾರೆ ಅಂತ ಎಲ್ಲ ಇಂಡೈರೆಕ್ಟಾಗಿ ತೊಗೊಂಡು ಇದು ಮಾಡಬೇಕು. ಸಾಕಷ್ಟು ಚೆಕ್ ಪೋಸ್ಟ್ ಚೆಕ್ ಮಾಡಿದ್ದೇವೆ, ಸ್ಪೆಸಿಫಿಕ್ ಕ್ಲೂ ನಮ್ಗೆ ಇನ್ನೂ ಬರ್ತಾ ಇಲ್ಲ.
ಹ್ಞೂ
ಒಂದು ಹೇಳ್ತೀನಿ, ರಿಸಲ್ಟ್ ಬಗ್ಗೆ ನಾನು ಏನು ಹೇಳಲ್ಲ, 100% ಎಫರ್ಟ್ ಆಗ್ತದೆ.
ಹ್ಞೂ
ನೀವು ಹೇಳ್ದಾಗ ಯಾರೇ ಎಂಥ ದೊಡ್ಡ ಪ್ರಭಾವ ಆದರೂ ಪರವಾಗಿಲ್ಲ, ಅದು ನಮ್ಗೆ it is immaterial.
ಹ್ಞೂ ಹ್ಞೂ
ನಮ್ಗೆ this is important, very important case. ವಿಶೇಷವಾಗಿ ಅವರೊಂದು RTI activist ಇದ್ದಾರೆ, ಸಾಮಾಜಿಕ
ಸರಿ ಸರಿ.
ಹೌದು.
ಕಾರ್ಯಕರ್ತರಿದ್ದಾರೆ.
ಹೌದೌದು,
ಹಾಗಾಗಿ ಟ್ರಸ್ಟ್ ಅಸ್ ಅಂದರೆ 100% ಎಫರ್ಟ್ ನಮ್ಮ ಕಡೆಯಿಂದ, ನಾವು ಎಲ್ಲರ ಸಹಕಾರ ಬೇಕು, ನಮ್ಮ ಕಡೆ 100% ಎಫರ್ಟ್ ಮಾಡ್ತೇವೆ.
ಕೊಡ್ತೇವೆ ಸರ್. Okay okay.
Whole villages are with us, sir.
ಹೌದು, ನಮ್ಮ ಕಡೆಯಿಂದ ಬೆಸ್ಟ್ ಎಫರ್ಟ್ಸ್ ಮಾಡ್ತೇವೆ.
Thank you very much.